ರಾಜ್ಯಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಭೇಟಿ ನೀಡಿದ್ದಾರೆ. ಕಳೆದ ರಾತ್ರಿ ಮೈಸೂರಿಗೆ ಆಗಮಿಸಿದ್ದಾರೆ ಅಮಿತ್ ಶಾ ಅವರು. ಇನ್ನು ಅಮಿತ್ ಶಾ ಅವರನ್ನ ಸ್ವಾಗತ ಮಾಡಿದ್ದಾರೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಅಮಿತ್ ಶಾ ಅವರು ವಾಸ್ತವ್ಯವನ್ನು ಹೂಡಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ತೆರಳುತ್ತಾರೆ ಅಮಿತ್ ಶಾ ಅವರು. ಇನ್ನು ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಿದ್ದಾರೆ ಇವತ್ತು. ಪೂಜೆಯ ಬಳಿಕವಾಗಿ ಮಂಡಕಹಳ್ಳಿ ಏರ್ಪೋರ್ಟ್ಗೆ ಕೂಡ ತೆರಳುತ್ತಾರೆ. ಹೆಲಿಕಾಪ್ಟರ್ನಲ್ಲಿ ಸುತ್ತೂರಿಗೂ ಕೂಡ ಇವತ್ತು ಹೋಗಲಿರುವಂಥದ್ದು. ಎಸ್, ಸುತ್ತೂರಿನಲ್ಲಿ ಜಾತ್ರಾ ಮಹೋತ್ಸವ ಇದೆ ಇವತ್ತು, ಕಡೆಯ ದಿನಾಂಕ ಆಗಿರುವಂಥದ್ದು. ಎಸ್, ಹೆಲಿಕಾಪ್ಟರ್ನಲ್ಲಿ ಆನಂತರವಾಗಿ ಸುತ್ತೂರಿಗೂ ಕೂಡ ಅವರು ತೆರಳ್ತಾರೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರು ಗ್ರಾಮ ಇದಾಗಿರುವಂಥದ್ದು. ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಪಾಲ್ಗೊಳ್ಳಲಿದ್ದಾರೆ ಅಮಿತ್ ಶಾ ಅವರು. ಎಸ್, ರಾಜ್ಯಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಭೇಟಿಯನ್ನ ನೀಡಿರುವಂತದ್ದು. ಕಳೆದ ರಾತ್ರಿನೇ ಅವರು ಮೈಸೂರಿಗೆ ಆಗಮಿಸಿದ್ದಾರೆ. ಜೊತೆಗೆ ಅದ್ದೂರಿಯಾದಂತಹ ಸ್ವಾಗತವನ್ನ ಕೂಡ ಈಗಾಗಲೇ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೋರಿರುವಂತದ್ದು. ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಅವರು ವಾಸ್ತವ್ಯವನ್ನ ಕೂಡ ಹೂಡಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ತೆರಳಲಿರುವಂತದ್ದು. ಇವತ್ತು ಏನೆಲ್ಲ ಕಾರ್ಯಕ್ರಮಗಳಿದೆ ಅಂತ ಹೇಳಿ ಕೂಡ ಒಂದೊಂದೇ ನೋಡೋದಾದ್ರೆ, ಇವತ್ತು ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ಆನಂತರವಾಗಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನ ಕೂಡ ಇವತ್ತು ಸಲ್ಲಿಸ್ತಾರೆ. ಆನಂತರವಾಗಿ ಇನ್ನು ಪೂಜೆಯ ಬಳಿಕವಾಗಿ ಮಂಡ್ರಕಹಳ್ಳಿ ಏರ್ಪೋರ್ಟ್ಗೆ ಕೂಡ ತೆರಳ್ತಾರೆ. ಇನ್ನು ಹೆಲಿಕಾಪ್ಟರ್ನಲ್ಲಿ ಸುತ್ತೂರಿಗೆ ಪ್ರಯಾಣವನ್ನ ಕೂಡ ಬೆಳೆಸ್ತಾ ಇರುವಂತದ್ದು. ಆರನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೂ ಕೂಡ ಸುತ್ತೂರಿನಲ್ಲಿ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೀತಾ ಇರುವಂತದ್ದು. ದಿನ ಕೂಡ ಒಬ್ಬೊಬ್ಬರು ಸಚಿವರು, ಶಾಸಕರು, ಎಂಎಲ್ಎಗಳು, ಎಂಎಲ್ಸಿಗಳು ಈ ರೀತಿಯಾಗಿ ದಿನವೂ ಕೂಡ ಈಗಾಗಲೇ ಕಾಂಗ್ರೆಸ್ನ ಮತ್ತು BJP ನಾಯಕರು ಕೂಡ ವಿಸಿಟ್ ಮಾಡ್ತಾ ಇರುವಂತದ್ದು ಸುತ್ತೂರಿಗೆ. ಜೊತೆಗೆ ಇವತ್ತು ಕೂಡ ಅಮಿತ್ ಶಾ ಅವರು ಇವತ್ತು ಸುತ್ತೂರಿಗೆ ಭೇಟಿಯನ್ನ ಕೂಡ ನೀಡ್ತಾ ಇರುವಂತದ್ದು. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಸುತ್ತೂರು ಗ್ರಾಮಕ್ಕೆ ಇವತ್ತು ಭೇಟಿ ನೀಡ್ತಾರೆ. ಜೊತೆಗೆ ಇವತ್ತು ಕಡೆಯ ದಿನ ಆಗಿರುವಂತದ್ದು ಸುತ್ತೂರಿನಲ್ಲಿ ಜಾತ್ರಾ ಮಹೋತ್ಸವ. ಈ ಒಂದು ಮಹೋತ್ಸವದಲ್ಲಿ ಭಾಗಿಯಾಗಲಿದ್ದಾರೆ ಅಮಿತ್ ಶಾ ಅವರು.
Kannada Peetha Three.